ಹೇಳ್ಬೇಕಾ ಬೇಡವಾ? ಅದು ನಮ್ಮ ಸಂಸ್ಕೃತಿ ಅಲ್ವಾ? ಹುಟ್ಟು ಉಚಿತ, ಸಾವು. ತುಂಬಾ ಹುಷಾರಿದ್ದೀರ ನೀವೆಲ್ಲ. ಹುಟ್ಟಿದ ಮೇಲೆ ಸಾವು ಬಂದೇ ಬರ್ತದೆ. ಆದ್ರಿಂದ ಹುಟ್ಟು ಉಚಿತ, ಸಾವು ಖಚಿತ. ಆ ಭಗವಂತ ನಮ್ಗೆಲ್ಲರಿಗೂ ಕೂಡ ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದ ಎಲ್ಲರಿಗೂ ಪಾಸ್ ಕೊಟ್ಟು ಕಳ್ಸವನೆ ಈ ಭೂಮಿ ಮೇಲೆ. ನಮ್ಮ ತಾಯಿ ಆಶೀರ್ವಾದದೊಂದಿಗೆ ನಾವಿವತ್ತು ಈ ನೆರಳಲ್ಲಿ ಕೂತು ಒಂದು ವಿದ್ಯಾಭ್ಯಾಸವನ್ನು ಪಡಿತಾ ಇದ್ದೀವಿ. ಆದ್ರಿಂದ ಹುಟ್ಟು ಸಾವುಗಳ ಮಧ್ಯೆ ನಾವೇನಾದ್ರೂ ಸಂಪಾದನೆ ಮಾಡಬೇಕು, ಇಲ್ಲ ಒಂದು ಒಳ್ಳೆ ವಿದ್ಯೆನ ಪಡಿಬೇಕು, ಇಲ್ಲ ಮತ್ತೊಬ್ಬರಿಗೆ ಏನೋ ಸಹಾಯ ಮಾಡಬೇಕು ಅಂದ್ರೆ ಏನಿರಬೇಕು ಮನುಷ್ಯನಿಗೆ? ವಿದ್ಯಾಭ್ಯಾಸ, ಅದರ ಜೊತೆಗೆ ಬುದ್ಧಿಶಕ್ತಿ ಇರಬೇಕು. ನಾವೇನ್ ಮಾಡಬೇಕು, ಏನ್ ಮಾಡಬಾರದು ಅನ್ನೋದನ್ನ ಮನುಷ್ಯನಿಗೆ ಇದು ಅತ್ಯ ಅಮೂಲ್ಯವಾದ ಒಂದು ಬುದ್ಧಿಶಕ್ತಿ ಇರಬೇಕು. ಆದ್ರಿಂದ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ತಮಗೆ ಏನು ಇನ್ನೊಂದು 2-3 ದಿನಗಳ ಕಾಲಾವಕಾಶ ಇದೆ. ತಮ್ಮ ಸಮಯವನ್ನ ನಾವು ಯಾವುದೇ ಕಾರಣಕ್ಕೂ ವ್ಯರ್ಥ ಮಾಡಲಿಕ್ಕೆ ಹೋಗೋದಿಲ್ಲ. ಆದ್ರಿಂದ ತಮ್ಮ ಎಕ್ಸಾಮ್ ಬರೀಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು, ಪರೀಕ್ಷಾ ಬೈಂಡು ಮತ್ತೆ ಪೆನ್ನುಗಳನ್ನ ತಮಗೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ವಿತರಣೆ ಮಾಡಲಿಕ್ಕೆ ಇವತ್ತು ವಿರೂಪಾಕ್ಷಿ ಸರ್ಕಾರಿ ಪ್ರೌಢಶಾಲೆಗೆ ಇವತ್ತು ನಾವು ಆಗಮಿಸಿದ್ದೀವಿ. ಇವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಮೇಡಮ್ ಅವರು, ಅದರ ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ವಕೀಲರಾಗಿರುವಂತಹ ಜಯಣ್ಣ ಸರ್ ಅವರು, ಅವರು ಬೇರೆ ಕೆಲಸಗಳಿದ್ರೂ ಕೂಡ ವಿದ್ಯಾರ್ಥಿಗಳಿಗೆ ಈ ತರ ನಾವು ರಕ್ಷಣಾ ವೇದಿಕೆಯಿಂದ ಎಕ್ಸಾಮ್ನ ಸಾಮಗ್ರಿ ಕೊಡಬೇಕು ಅಂದಾಗ ಖಂಡಿತವಾಗ್ಲೂ ವಿದ್ಯಾರ್ಥಿಗಳಿಗೋಸ್ಕರ ನಾನು ಎಷ್ಟೇ ಕೆಲಸ ಕಾರ್ಯ ಬಿಟ್ಟು ಬರ್ತೀನಿ ಅಂತ ಹೇಳಿಬಿಟ್ಟು ಈ ಒಂದು ನಮ್ಮ ವಿರೂಪಾಕ್ಷಿ ಪ್ರೌಢಶಾಲೆಗೆ ಬಂದಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ನಾನು ಅಭಿನಂದನೆಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಣ್ಣನವರು, ಅದೇ ರೀತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರಾಗಿರುವಂತಹ ನವೀದ್ ಪಾಷರ್ ಅವರು, ಮತ್ತೆ ನಗರ ಯುವ ಘಟಕ ಅಧ್ಯಕ್ಷರಾಗಿರುವಂತಹ ಇದ್ರೀಸ್ ಪಾಷರ್ ಅವರು, ಮತ್ತೆ ನಮ್ಮ ನಗರ ಘಟಕ ಉಪಾಧ್ಯಕ್ಷರಾಗಿರುವಂತಹ ನಮ್ಮ ಉಮೇಶ್ರವರು, ಮತ್ತೆ ನಮ್ಮ ಜಾಹಿದ್ ಅಣ್ಣನವರು, ಇದೇ ಗ್ರಾಮದಲ್ಲಿ ಓದಿ ಬೆಳೆದು ಒಂದು ಒಂದು ಅಂಗಡಿಯನ್ನು ಇಟ್ಕೊಂಡು ಅವರ ಒಂದು ಬಿಸ್ನೆಸ್ ಮಾಡ್ತಾ ಇರುವಂತಹ ನಮ್ಮ ರಕ್ಷಣಾ ವೇದಿಕೆ ಮುಖಂಡರಾಗಿದ್ದಾರೆ ವಿರೂಪಾಕ್ಷಿ ಲಿಯವರು ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಇವತ್ತು ಈ ಎಕ್ಸಾಮ್ ಸಾಮಗ್ರಿ ಕೊಡ್ತಾ ಇದೀವಿ ಅಂದ ಕಾರಣ ನಮ್ಮ ವಿರೂಪಾಕ್ಷಿ ಲೀವರವರು.
ನಾವು ಬೇರೆ ಶಾಲೆಗಳಲ್ಲಿ, ಎಲ್ಲಾ ಶಾಲೆಗಳಲ್ಲಿ ಕೊಡ್ತಾ ಬರ್ತಿರುವಾಗ, ಏನಣ್ಣ ಎಲ್ಲಾ ಶಾಲೆಗಳಲ್ಲಿ ಕೊಡ್ತಾ ಇದ್ದೀಯ, ನಮ್ಮೂರ್ ಶಾಲೆಯಲ್ಲಿ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದ್ರು. ಅಂದ್ರೆ ನನ್ನ ಊರು, ಹುಟ್ಟಿದ್ದೀನಿ ಬೆಳೆದಿದ್ದೀನಿ ಅನ್ನೋದು ಮನೋಭಾವನೆ ಆ ಮನುಷ್ಯನಲ್ಲಿ ಇದೆಯಲ್ಲ, ಆದ್ರಿಂದ ನಾವೆಲ್ಲರೂ ಕೂಡ ಎಲ್ಲನ್ನ ಕರೆದಾಗ ಅವ್ರನ್ನ ಲಿಯೋ ಅಂದ್ರೆ ಗೊತ್ತಾಗಲ್ಲ, ವಿರೂಪಾಕ್ಷಿ ಲಿಯೋ ಅಂತಾನೆ ನಾವು ಕರೆಯೋದು. ಆದ್ರಿಂದ ಅವ್ರಿಗೆ ನಿಜವಾಗ್ಲೂ ಕೂಡ ಈ ಒಂದು ಶಾಲೆಗೆ ಒಂದು ಆಸಕ್ತಿ, ಉತ್ಸಾಹ, ನನ್ನ ಊರು ಅನ್ಕೊಂಡು ಮನೋಭಾವನೆ ಇದೆಯಲ್ಲ ನಮ್ಮ ವಿರೂಪಾಕ್ಷಿ ಲಿಯೋರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದರ ಜೊತೆಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗರು, ಜಯಣ್ಣ ಸರ್ ಅವರು, ಮತ್ತೆ ನಮ್ಗೆ ಹಲವಾರು ಮಾರ್ಗದರ್ಶನಗಳಲ್ಲಿ ನೀವು ಈ ತರ ಮಾಡಬೇಕು, ಈ ತರ ಹೋಗ್ಬೇಕು, ಸಂಘಟನೆ ಯಾವ ರೀತಿ ಕಟ್ಟಬೇಕು, ಯಾವ ರೀತಿ ಬೆಳೆಸ್ಬೇಕು, ಕಾರ್ಯಕ್ರಮ ಹೆಂಗ ಮಾಡಬೇಕು, ಸರಿ ತಪ್ಪುಗಳು ಬರ್ತಾವೆ, ಅದನ್ನೆಲ್ಲರನ್ನೂ ಕೂಡ ಜೊತೆ ಕರ್ಕೊಂಡು ಹೋಗೋ ಅನ್ನೋದನ್ನ ಮಾರ್ಗದರ್ಶಕರಾಗಿರುವಂತಹ ಈ ಶಾಲೆಯ ಶಿಕ್ಷಕರು, ಅದೇ ರೀತಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷರಾಗಿರುವಂತಹ ಜಗದೀಶ್ ಸರ್ ಅವ್ರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ಕೊಂತೀನಿ. ನಾವ್ ಯಾವತ್ತೂ ಕೂಡ ಆವಾಗಲೇ ಹೇಳ್ತಿದ್ದೆ, ಹುಟ್ಟು ಸಾವುಗಳ ಮಧ್ಯೆ ಏನಾದ್ರೂ ಒಂದು ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ. ಆದ್ರಿಂದ ಹಲವಾರು ವರ್ಷಗಳಿಂದ ಒಂದು ಕೆಲಸವನ್ನ ನಿಂತೋಗಿತ್ತು. 75 ಲಕ್ಷ ರೂಪಾಯಿಗಳನ್ನ ಕಾಮಗಾರಿಗೆ ಹಣವನ್ನು ಬಂದಿದ್ರು ಕೂಡ ಸೋಮೇಶ್ವರ ಪಾಳ್ಯದಲ್ಲಿರುವಂತಹ ಗೋಕುಲ್ ನಗರದಲ್ಲಿ ಕೂಡಿ ಸರ್ ಅವಾಗಲೇ ಜಗದೀಶ್ ಸರ್ ಹೇಳ್ದಂಗೆ ಅದು ನಿಜಾನೇ. ನಾವು ಎಷ್ಟೋ ಜನಕ್ಕೆ ಹೇಳಿ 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 ಸಾಕಾಗ್ಬಿಟ್ಟು ಒಂದು ದೊಡ್ಡ ಪ್ರತಿಭಟನೆಯನ್ನ ನಾವು ಅಲ್ಲಿ ಹಮ್ಮಿಕೊಂಡ್ವಿ. ಅಧಿಕಾರಿಗಳ ವಿರುದ್ಧ, ಅಲ್ಲಿ ಅಧಿಕಾರಿಗಳಿದ್ರು ಕೂಡ ಅಧಿಕಾರಿಗಳ ವಿರುದ್ಧವಾಗಿ ನಾವು ಕೂಗನ್ನ ಹಾಕ್ತಿದ್ವಿ. ನಾವು ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ ಅಂತ. ನಾವೇನೇ ಮಾಡಿದ್ರು ಕೂಡ ಹೋರಾಟದಿಂದ ಹೋಗ್ಬೇಕೆ ಹೊರತು ನಾವು ಹಿಂದೆಯಿಂದ ಬೆನ್ಚೂರಿ ಹಾಕಿದ್ರೆ ಯಾವ ಕೆಲಸಗಳು ಆಗಲ್ಲ. ಆದ್ರಿಂದ ಹೋರಾಟ ಮನುಷ್ಯನಿಗೆ ಬಹಳ ಮುಖ್ಯ, ಹೋರಾಟದಿಂದ ಮುಂದೆ ಸಾಗಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ವಿಶೇಷವಾಗಿ ಇವತ್ತು ಈ ನಮಗೆ ಈ ಸಾಮಗ್ರಿಗಳನ್ನ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಈ ಶಾಲೆ ಎಲ್ಲಾ ಸಿಬ್ಬಂದಿ ವರ್ಗದವ್ರಿಗೂ, ಮುಖ್ಯ ಶಿಕ್ಷಕರಿಗೂ, ಅವ್ರಿಗೆಲ್ಲರೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ನೀವೆಲ್ಲರೂ ಕೂಡ ಈ ಶಾಲೆಯಲ್ಲಿ ಇವತ್ತು ನೆರಳಲ್ಲಿ ಕೂತು ಓದ್ತಾ ಇದ್ದೀರಾ ಅಂದ್ರೆ ನಮ್ಮೆಲ್ಲರ ನಮ್ಮ ಸೃಷ್ಟಿ ಮಾಡಿರುವಂತ ಸೃಷ್ಟಿಕರ್ತನ ಆಶೀರ್ವಾದ, ನಮಗೆ ಜನ್ಮ ಕೊಟ್ಟಿರುವಂತ ನಮ್ಮ ತಂದೆ ತಾಯಿಗಳು, ನಿಮ್ಗೆ ಪಾಠ ಹೇಳ್ಕೊಡ್ತಿರುವಂತ ನಮ್ಮ ಗುರುಗಳಿಗೆ ಒಂದು ಕನಸಿರ್ತದೆ, ಈ ಶಾಲೆಗೆ ಒಳ್ಳೆ ಹೆಸರು ರಿಸಲ್ಟ್ ತರ್ತೀರಾ 10ನೇ ತರಗತಿ ವಿದ್ಯಾರ್ಥಿಗಳು, ನಮ್ಮ ಒಂದು ತಾಲೂಕಿನಲ್ಲಿ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು ವಿರೂಪಾಕ್ಷಿ ಸರ್ಕಾರಿ ಪ್ರೌಢಶಾಲೆ ಅನ್ನೋ ಮನೋಭಾವನೆ, ಒಂದು ಆಸೆ, ಕನಸು ತಂದೆ ತಾಯಿಗಳಿಗೆ ಮತ್ತೆ ಶಾಲೆ ಎಲ್ಲ ಮುಖ್ಯ ಶಿಕ್ಷಕರಿಗೂ ಇರ್ತದೆ. ಆದ್ರಿಂದ ನೀವು ಯಾವುದೇ ಕೂಡ ಭಯ ಪಡದೆ ತಾವೆಲ್ಲರೂ ಕೂಡ ಆ ಭಗವಂತನ ಆಶೀರ್ವಾದ ಸದಾ ನಿಮ್ಗಿರ್ಲಿ. ನಿಮ್ ಜೊತೆಗೆ ನಾವ್ ಯಾವತ್ತೂ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ನಿಮ್ ಬೆನ್ನೆಲುಬಾಗಿ ನಾವು ನಿಂತ್ಕೊಂತೀವಿ ಅಂತ ಸಂದರ್ಭ ಹೇಳ್ತಾ, ಇವತ್ತು ನೀವೆಲ್ಲರೂ ಪಾಸಾಗಿ ನಮ್ಮ ಶಾಲೆಗೆ ಒಳ್ಳೆ ಹೆಸರು ತರ್ತೀರಾ ಅಂತ ತಮ್ಮಲ್ಲಿ ಮನೋಭಾವನೆ ಇಟ್ಕೊಂತ ಇನ್ನೊಂದು ವಿಚಾರ ಹೇಳಿ ನಾನು ಭಾಷಣ ಮುಗಿಸ್ತೀನಿ. ತಾವು ಯಾರು SSLCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡಿತೀರೋ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಿಮಗೆ ಊಹೆ ಮಾಡಿರಲ್ಲ ಆ ಸನ್ಮಾನವನ್ನ ನಾವು ಮಾಡ್ತೇವೆ ಈ ಸಂದರ್ಭದಲ್ಲಿ ಅಂತ ಹೇಳ್ತೀನಿ ಸಂದರ್ಭದಲ್ಲಿ.
ಮನುಷ್ಯನಿಗೆ ಒಂದು ಏನಾದ್ರೂ ಹೇಳಿದಾಗ ಒಂದು ಆಸೆ ಇರ್ತದೆ, ಓ ನನ್ನ ಎಕ್ಸಾಮ್ ಚೆನ್ನಾಗಿ ಬರೀಬೇಕು, ಬರೆದಾಗ ಶಾಲೆಗೂ ಒಳ್ಳೆ ಹೆಸರು ಬರ್ತದೆ, ನಮ್ಮ ತಂದೆ ತಾಯಿಗಳಿಗೂ ಒಳ್ಳೆ ಹೆಸರು ಬರ್ತದೆ, ನಮ್ಮ ಊರಿಗೂ ಒಂದು ಒಳ್ಳೆ ಹೆಸರು ಬರ್ತದೆ. ಅದರ ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ನಿಮ್ಗೆ ಸನ್ಮಾನವನ್ನು ಕೂಡ ಮಾಡ್ತೇವೆ ಅನ್ನೋದನ್ನ ನಾವು ಹಲವಾರು ಶಾಲೆಗಳನ್ನ ಹೇಳ್ಕೊಂಡು ಬರ್ದಿದೀವಿ. ಈ ಸತಿ ನೀವು ಚೆನ್ನಾಗನ್ನ ಎಕ್ಸಾಮ್ ಬರೆದು SSLC ಎಲ್ಲರೂ ಕೂಡ ಪಾಸ್ ಆಗಿ ಒಳ್ಳೆ ಅಂಕಗಳನ್ನು ಪಡೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮಗೆ ವಿಶೇಷವಾಗಿ ನಮ್ಮ ವಕೀಲ್ ಸಾಹೇಬರು ಮಾತಾಡಿದ್ರೆ ಜಯಣ್ಣ ಸರ್ ಅವರು, ನಾವು ಏನ್ ಮಾತಾಡೋದೇನಿಲ್ಲ. ಇದ್ದಿದ್ರೆ ನಮ್ಮ ಜಗದೀಶ್ ಸರ್ ಅವರು ನಿಮ್ಗೆ ಎಲ್ಲ ಪಾಠ ಹೇಳ್ಕೊಡ್ತಿದ್ದಾರೆ. ಎಲ್ಲರೂ ಚೆನ್ನಾಗಿ ಓದಿ, ಎಲ್ಲರೂ ಚೆನ್ನಾಗಿ ಹೋಗೋಣ ಸೊ ಮುಂದಕ್ಕೆ ಅಂತ ಹೇಳ್ತಾ ಹೆಚ್ಚಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳು. ಏನು ನಾವು ಹಿರಿಯರು ಉಳಿಸಿದರೆ ಕನ್ನಡ ನೆಲ ಜಲ ಭಾಷೆ, ಅದನ್ನ ಉಳಿಸೋದು ನಮ್ಮೆಲ್ಲರ ಕರ್ತವ್ಯ. ಆದ್ರಿಂದ ತಾವೆಲ್ಲರೂ ಕೂಡ ಮನೆಗಳಲ್ಲಿ ಹೊರಗಡೆ ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಕನ್ನಡವನ್ನ ಉಳಿಸ್ಬೇಕು, ಮಾತನಾಡಬೇಕು. ನೆಲ ಜಲ ಭಾಷೆಗೆ ಬಂದಾಗ ನಾವೆಲ್ಲರೂ ಕೂಡ ಮೆಟ್ಟಿಲಲ್ಲಿ ನಿಂತ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲರೂ ಕೂಡ ನಮ್ಮ ತಾಲೂಕಿನಲ್ಲಿ ಪ್ರತಿಯೊಂದು ವರ್ಷನೂ ಕೂಡ ವಿದ್ಯಾರ್ಥಿನಿಯರು ಮುಂದೆ ಇದ್ದಾರೆ. ವಿದ್ಯಾರ್ಥಿನಿಯರು ಬಹಳ ಮುಂದೆ ಇದ್ದಾರೆ, ಓದೋದ್ರಲ್ಲಾಗಿರ್ಬೋದು, ಎಕ್ಸಾಮ್ ಅಲ್ಲಿ ಪಾಸ್ ಆಗಿರ್ಬೋದು, ಒಳ್ಳೆ ರಿಸಲ್ಟ್ ಅಲ್ಲಿ. ಅದರ ಜೊತೆಗೆ ವಿದ್ಯಾರ್ಥಿಗಳು ತಾವೇನಿದ್ದೀರ ಅವರು ಕೂಡ, ನೀವು ಕೂಡ ಅವ್ರ ಜೊತೆ ಸಮಾನವಾಗಿ ಹೆಣ್ಮಕ್ಳು ಗಂಡ್ಮಕ್ಳು ಸಮಾನವಾಗಿ ಬಂದು ಈ ಸತಿ ನಮ್ಮ ಮುಳಬಾಗಿಲು ತಾಲೂಕು ಒಳ್ಳೆ ಹೆಸರು ಕೀರ್ತಿಯನ್ನು ತರ್ತೀರಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕಂತ, ನಿಮಗೆಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಯಾವತ್ತೂ ಕೂಡ ನಿಮ್ ಬೆನ್ನೆಲುಬಾಗಿ ನಾವು ನಿಂತ್ಕೊಂತೀವಿ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆ ಮುಂಚಿತವಾಗಿ ನಾನು ಏನೇ 10ನೇ ತರಗತಿ ಎಕ್ಸಾಮ್ ತಾವೆಲ್ಲರೂ ಬರೀತಾ ಇದ್ದೀರಾ, ತಮಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಶುಭಾಶಯಗಳನ್ನ ಕೋರುತ್ತಾ, ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರು ಅವರವರ ಕೆಲಸ ಕಾರ್ಯಗಳನ್ನ ಬಿಟ್ಟು ನಿಮಗೆ ಒಂದು ಎಕ್ಸಾಮ್ ಪ್ಯಾಡ್ ಪೆನ್ಗಳನ್ನ ಕೊಡಕ್ ಬಂದಿದಾರಲ್ಲ, ಅವ್ರಿಗೆಲ್ರಿಗೂ ವೇದಿಕೆ ಮೇಲೆ ಆಸೀನರು ಎಲ್ಲರಿಗೂ ಕೂಡ ನಾವು ಭಗವಂತ ಚೆನ್ನಾಗಿರ್ಲಿ, ಇನ್ನೂ ನಮ್ಗೆ ಇಂತಹ ಒಂದು ಕಾರ್ಯಕ್ರಮಗಳಿಗೆ ಸಾಥ್ ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆಯ ತಂಡದವರೇ ಹಾಗೂ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂತಹ ಜಯಣ್ಣ ಸರ್ ಅವರೇ ಹಾಗೂ ಜಗದೀಶ್ ಸರ್ ಅವರೇ ಹಾಗೂ ನಮ್ಮ ಶಾಲೆಯ ವಿದ್ಯಾರ್ಥಿಗಳೇ, ನಿಮಗೆ ಈಗ ಇವರು ರಕ್ಷಣಾ ತಂಡದವರು ಏನು ಮಾಡ್ತಾ ಇದ್ದಾರೆ ಅಂತ ನಿಮಗೆಲ್ಲ ಗೊತ್ತಾಗಿದೆ. ಇವ್ರು ಮಾಡ್ತಾ ಇರ್ತಕ್ಕಂತಹ ಮುಖ್ಯವಾದಂತಹ ಕೆಲಸ ಅಂದರೆ ಯಾರು ಬಡವರಾಗಿರ್ತಾರೋ ಅವರನ್ನು ಗುರುತಿಸ್ತಾ ಇದ್ದಾರೆ, ಮತ್ತು ಎಲ್ಲಿ ಎಡವಟ್ಟುಗಳಾಗ್ತಾ ಇದೆಯೋ ಅದನ್ನೆಲ್ಲ ನೋಡಿ ಸರಿಪಡಿಸಿ ಒಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಾವು ತುಂಬ ಅವ್ರಿಗೆ ಧನ್ಯವಾದಗಳನ್ನು ಹೇಳಬೇಕು. ಎಷ್ಟು ಕಷ್ಟ ಇದ್ದರೂ ನಾನು ಎಷ್ಟೋ ಸಲ ಇವ್ರದ್ದು ವಿಡಿಯೋಗಳನ್ನೆಲ್ಲ ಗಮನಿಸಿದ್ದೀನಿ. ಅನಾಥಾಶ್ರಮಗಳಿಗೆ ಹೋಗಿರೋದು, ಬುಕ್ಸ್ ಕೊಟ್ಟಿರೋದು, ಮತ್ತು ಈ ಥರ SLC ಎಕ್ಸಾಮ್ದು, ಮತ್ತು ಈಗ ವಿರೂಪಾಕ್ಷಿ ದಾರಿಯಲ್ಲಿ ಬರಬೇಕಾದ್ರೆ ನಾವು ರಸ್ತೆಯಲ್ಲಿ ಆಟೋದಲ್ಲಿ ನಾನು ಎಷ್ಟೋ ಸಲ ಬರೋವಾಗ ಆಟೋ ಬರಬೇಕಾದ್ರೇ ಮೊಟ್ಟೆದನ್ನ ಇಟ್ಕೊಂಡು ಬರ್ತಾ ಇದ್ದೆ, ಒಂದು 10 ಟ್ರೇ ಇರೋದು ಒಂದ್ಸಲ. ಅದು ಎಲ್ಲಿ ಎಡವಟ್ಟಾಗತ್ತೋ, ಒಂದ್ಸಲ ಬರ್ಬೇಕಾದ್ರೆ ಶಾಲೆವರೆಗೂ ತಲುಪುತ್ತಾ ಇಲ್ವಾ ಅಂತ ಭಯ ಪಡ್ತಾ ಇದ್ದೆ. ನಾವು ಇದನ್ನು ಹೊತ್ಕೊಂಡು ಬರಬಾರ್ದು ಅಂತ ಅಂದ್ಕೊಳ್ತಾ ಇದ್ದೆ. ಈಗ ಅದನ್ನು ಸರಿ ಹೋಗ್ತಾ ಇದೆ. ಇಂತಹ ಒಂದು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಎಲ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಇವರು. ನಮ್ಮ ಶಾಲೆಯನ್ನು ಗುರುತಿಸ್ಕೊಂಡು ನಮ್ಮ ಶಾಲೆಗೆ ಈ ಒಂದು ಕಾರ್ಡ್ಬೋರ್ಡ್ಸ್ ಮತ್ತು ಪೆನ್ನುಗಳನ್ನು ಎಲ್ಲರೂ ಕೊಟ್ಟಿದ್ದಾರೆ ಅವರು ತಂಡದವರು. ಮತ್ತು ಅವರಿಗೆಲ್ಲ ನಾವು ನಮ್ಮ ಶಾಲೆ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನನ್ನ ಈ ಒಂದು ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೋಡಮೇಲೆ.
ಒಪ್ಪಿಸ್ಕೊತಾ ನೀವು ಈ ಕಡೆಯಿಂದ ಹೋಗಿ.
All the best, ಚೆನ್ನಾಗಿ.
ಸೇರ್ಕೊಂತಾರ್ರಿ, ನೀವು ಈ ಕಡೆಯಿಂದ ಒಪ್ಪಿಸ್ಕೊಂತಾರ್ರಿ.
ಮಾತಾಡ್ರಿ, ಬಾಯಿ ತೆರೆದು ನಿಂತು ಮಾತಾಡ್ಬೇಕು ಮಕ್ಕಳು.
ಕೊಡಿ, ಎಲ್ಲರೂ ಕೊಡಿ.
ಮಾತಾಡಿದ್ರೆ
Thank you madam ಅಂತ ಹೇಳ್ಬೇಕು.
All the best.
ಬನ್ನಿಮ್ಮ, ಬನ್ನಿಮ್ಮ, ಬನ್ನಿ ಬೇಕು. ಏನಮ್ಮ ಹೆಸರು?
ಜಯಣ್ಣವ್ರು ಬರ್ತಾ ಇದ್ದಾರೆ ನೋಡಿ.
ಹಾಂ, ಓಕೆ, ಚೆನ್ನಾಗಿ ಬರೀಪ್ಪ. ಹಾಂ.
ಚಿರಂಜೀವಿ.
ಬಮ್ಮ.
ಬನ್ನಿ.
ಚೆನ್ನಾಗಿ ಮಾಡ್ರಿ ಎಕ್ಸಾಮ್, ಭಯ ಬಿಟ್ಬಿಡ್ರಿ. ಓನ್ಲಿ ಪಾಸಿಟಿವ್, ನೆಗೆಟಿವ್ ಮಾಡಬಾರ್ದು ಯೋಚನೆನೆ. ನಾವು ಏನು ಅಂದ್ಕೊಂಡ್ರೆ ಅದೇ ಆಗೋದು. ಬರೋದಿಲ್ಲ ಅಂದ್ರೆ ಬರಲ್ಲ, ಬರುತ್ತೆ ನಾನು ಬರಿತೀನಿ ಅಂದ್ರೆ ಬರಿತೀನಿ.
ನೀವು ಬರ ಲೈನ್ ಮಾಡ್ರಿ. ಈ ಕಡೆ ಇಲ್ಲಿಂದ ಬನ್ನಿ, ಮಧ್ಯದಲ್ಲಿ ಬನ್ನಿ, ಮಧ್ಯದಲ್ಲಿ ದೂರ ಬನ್ನಿ. ಅಲ್ಲಿ ಬಾಮ. ಬನ್ನಿ ಬನ್ನಿ, ಜಾಗ ಬಿಡ ಅವ್ರಿಗೆ.
ತಗೊಂಡು thanks ಕಣ್ರೋ.
ಕೊಡಿ ಕೊಡಿ ಕೊಡಿ. ಬಾರ. ನೀನು ನೀನು.
ಇಲ್ಲಿ ಬರ ಶಶಾಂಕ್. ಸಾರ್ವಜನಿಕ ಒಂದು ವ್ಯವಸ್ಥೆಯಲ್ಲಿ ಜನರಿಗಾಗಿ ಒಂದು ಸಂಘಟನೆ ಏನು ಮಾಡಬೇಕೋ ಅದೆಲ್ಲರೂ ಕೂಡ ಹುಸೇನ್ ಮತ್ತು ಅವ್ರ ತಂಡದವ್ರು ಮಾಡ್ತಾ ಇರ್ತಕ್ಕಂಥ ಭಾಳಷ್ಟು ಸಂತಸ. ಬಹುಶಃ ಇದು 98ರಲ್ಲಿ 99ರಲ್ಲಿ ಆಯಿತು ಅಂತ ಕಾಣುತ್ತೆ ನನಗೆ. ಆವಾಗ ನಾರಾಯಣಗೌಡರು ರಾಜ್ಯ ಮಟ್ಟದ ಅಧ್ಯಕ್ಷರು ಚೇರಾಕೆ 98 99 ಅನಿಸುತ್ತೆ. ಇದ್ರೂ ಕೂಡ ವ್ಯವಸ್ಥಿತವಾಗಿ ಸಂಘಟನೆ ಮಾಡಬೇಕು ಅಂತೇಳಿ ಹೊಸದಾಗಿ ಮಾಡಿದ್ರು. ಅದನ್ನು ಭಾಳ ಹೈಪಾಗಿ ನಡೀತದು, ತುಂಬ ಹೈಕಾಗಿ ಜೋರಾಗಿ ಸಂಘಟನೆಯನ್ನು ಕಟ್ಟಿ ಬೆಳೆಸಿದ್ರು. ಅವಾಗ ಹೊಸದಾಗಿ ಸಂಘಟನೆ ಆದಾಗ ಮುಳಬಾಗಿಲಲ್ಲಿ ನಾನು, ಶಕ್ತಿ ಪ್ರಸಾದ್, ಜನಾರ್ದನ್ನು, ಶಂಕರ್ ಕೇಸರಿ, ಆಮೇಲೆ ಕನ್ನಡ ಸೇನೆ ವೆಂಕಟಪ್ಪ, ಇವ್ರ 5 ಜನ ನಾವು ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ಪದಾಧಿಕಾರಿಗಳಾಗಿ ಆ ಕೆಲಸ ಮಾಡ್ತಾ ಇದ್ವಿ. ಅವಾಗ ಇವಾಗ ಇದ್ದಂಗೆ ಯೂಟ್ಯೂಬು, ಫೇಸ್ಬುಕ್ಕು ಅಥವಾ ಫ್ಲೆಕ್ಸ್ ಬೋರ್ಡ್ಗಳೇನು ಇರಲಿಲ್ಲ. ಅವಾಗ ಲಿಥೋಸ್ ಬೋರ್ಡ್ಗಳ ಮೇಲೆ ಹಾಕೋದು. ಆ ಕಾಲಕ್ಕೆ ಅವರು ಸಮಾವೇಶ ಮಾಡಿದ್ರು ಬೆಂಗಳೂರಲ್ಲಿ. ಆವಾಗ ಸಮಾವೇಶಕ್ಕೆ ಒಂದು ದೊಡ್ಡ ದೊಡ್ಡ ಲಿಥೋಸ್ಗಳನ್ನ ಹಾಕಿ ಓಪನ್ ಮಾಡಿದರು. ಆವಾಗಲೇ ನಮ್ಮ ಫೋಟೋಗಳೆಲ್ಲ ಹಾಕಿ ಮುಳಬಾಗಿಲು ತಾಲೂಕು ಭಾಳ ಕಡೆ ಲಿಥೋಸ್ಗಳನ್ನ ಹಾಕಿ ಮಾಡಿದರು. ಹೊಸದಾಗಿ ಸಂಘಟನೆ ಆಗಿದ್ರಿಂದ ಯಾರು ತೊಡಸ್ಕೊಂಡಿಲ್ಲ. ಅವಾಗ ನಾವು ಕನ್ನಡದ ಪರ ಕೆಲಸ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಒಂದು 5 ಜನ ಅದರಲ್ಲಿ ಕೆಲಸ ಮಾಡ್ತಾಯಿದ್ವಿ. ಕೆಲಸ ಮಾಡಿಕೊಂಡು ಆವಾಗ ಬೆಂಗಳೂರಿಗೆ ಇಲ್ಲಿನ ಒಂದಷ್ಟು ಜನನ ಹೋಗಿ ಕಾರ್ಯಕ್ರಮವನ್ನು ಮಾಡಿ ಇದು ಮಾಡ್ತಾಯಿದ್ವಿ. ಭಾಳ ಚೆನ್ನಾಗಿ ಬಂತು ಸಂಘಟನೆ. ಆಮೇಲೆ ಏನು ಅವರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬಂದು ಈಗ ಬೇರೆ ಬೇರೆ ಸಂಘಟನೆ ಮಾಡ್ಕೊಂಡಿದ್ದಾರೆ. ಆದರೂ ನಾರಾಯಣಗೌಡರು ಸಂಘಟನೆ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. 2000ರಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ಕಾವೇರಿ ಗಲಾಟೆಗಳಲ್ಲಿ ಬಂದಂಥ ಸಂದರ್ಭದಲ್ಲಿ ಸಂಘಟನೆಯವ್ರನ್ನೆಲ್ಲ ಅರೆಸ್ಟ್ ಮಾಡಿ ಅಂತ ಬಂದಾಗ ಪೊಲೀಸ್ ವೆಂಕಟರಾಜು ಅಂತ ಇದ್ದಾರೆ, ನಂಗೆ ಗೊತ್ತಿರ್ತಕ್ಕಂಥವ್ರು. ಅವ್ರು ಬಂದು ನಂಗೆ ಹೇಳಿದ್ರು, ನೀವು ಎಲ್ಲರನ್ನೂ ಅರೆಸ್ಟ್ ಮಾಡ್ತಿದ್ದಾರೆ, ನೀವು ನೌಕರು ಬೇರೆ ಇದ್ದೀರಿ, ನೀವು ಅದರಿಂದ ಸ್ವಲ್ಪ ಮುಕ್ತರಾಗ್ಬಿಡಿ ಅಂತಂದರು. ಆಮೇಲೆ ನಾನೇನು ಮಾಡಿದೆ, ರಕ್ಷಣೆ ವೇದಿಕೆಯಿಂದ ಸ್ವಲ್ಪ ದೂರ ಬಂದ್ಬಿಟ್ಟೆ. ದೂರ ಬಂದು ಸುಮ್ಮನೆ ಯಾಕೆ ಅಂತೇಳಿ ಕಾವೇರಿ ಗಲಾಟೆಗಳು ಸ್ವಲ್ಪ ಜೋರಾಗಿ ನಡೀತಂಥ ಸಂದರ್ಭದಲ್ಲಿ ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ಜೋರಾಗಿ ಗಲಾಟೆಗಳು ಮಾಡ್ತಿದ್ರು. ಬಸ್ಸಲ್ಲಿ ಹೊಡೆಯೋದು ಬಡಿಯೋದು ಅಥವಾ ಕಾವೇರಿಗಾಗಿ ನಮಗೆ ಬೇಕಲ್ವಾ ಅನ್ನೋ ಉದ್ದೇಶಕ್ಕಾಗಿ ಜೋರು ಸ್ವರೂಪ ತೀವ್ರ ಸ್ವರೂಪ ತಗೊಂಡಂಥ ಸಂದರ್ಭದಲ್ಲಿ ಸಂಘಟನೆಯವ್ರನ್ನ ಅರೆಸ್ಟ್ ಮಾಡಿ ಅಂತಕ್ಕಂಥ ಸರ್ಕಾರ ಆದೇಶ ಮಾಡಿದ ಸಂದರ್ಭದಲ್ಲಿ ಪೊಲೀಸರು ನನಗೆ ಇದು ಮಾಡಿ, ಇವತ್ತು ಸಂಘಟನೆಯವ್ರು ಅರೆಸ್ಟ್ ಮಾಡ್ತಾರೆ, ನೀವು ಒಂದು ಸ್ವಲ್ಪ ಇದು ಇವತ್ತು ಸಿಕ್ಕಕ್ಕೆ ಹೋಗ್ಬೇಡಿ ಅವ್ರಿಗೆ ಅಂತೇಳಿ ನಾವು ಒಂದೆರಡು ಮೂರು ದಿನಗಳ ಕಾಲ ದೂರ ಇರಬೇಕಾಯ್ತು. ಅವತ್ತು ನಾವು ನೌಕರಾಗಿದ್ಕೊಂಡು ಯಾಕೆ ಇದಕ್ಕೆ ಬರಬೇಕು ಅಂತೇಳಿ ನಾನು ಅದರಿಂದ ಸ್ವಲ್ಪ ಬೇಕಾಗ್ಬಿಟ್ಟೆ. ಆಮೇಲೆ ಸರ್ಕಾರ ಶಿಕ್ಷಕರ ಸಂಘಕ್ಕೆ ನಾವು ಆವಾಗ ಎಂಟ್ರಿ ತೊಗೊಂಡಿದ್ದು ಶಿಕ್ಷಕರ ಸಂಘಕ್ಕೆ 98ರಲ್ಲಿ. ಆಮೇಲೆ ಶಿಕ್ಷಕರ ಸಂಘ, ನೌಕರ ಸಂಘ, ಈಗ ಸಾಹಿತ್ಯ ಪರಿಷತ್ ಈ ರೀತಿ ಬರ್ತಾ ಇದ್ವಿ. ಸೊ ಕನ್ನಡಪರ ಸಂಘಟನೆಗಳು ಕರ್ನಾಟಕದಲ್ಲಿ ಯಾರಿಗೂ ಕೆಲಸ ಮಾಡ್ಬೋದು.
ಕೆಲಸ ಮಾಡ್ತಾ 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 ಅದ್ರ ಜೊತೆಗೆ ಬೇಕಾಗಿರ್ತಕ್ಕಂಥ ಪೂರಕವಾಗಿ ಕನ್ನಡದ ಜೊತೆಗೆ ಈ ಥರ ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ, ಕಷ್ಟದಲ್ಲಿರ್ತಕ್ಕಂಥ ಬೇಕಾಗಿರ್ತಕ್ಕಂಥ ಸಾರ್ವಜನಿಕ ಸಮಸ್ಯೆಗಳು. ಮೊನ್ನೆ ಒಂದು ಯೂಟ್ಯೂಬಲ್ಲಿ ಒಂದು ನೋಡಿದೆ. ಈ ದಾರಿಯಲ್ಲಿ ನಾವು ಭಾಳ ಸರಿ ಹೋಗ್ತಾನೆ ಇರ್ತೀವಿ, ಬರ್ತಾನೆ ಇರ್ತೀವಿ. 1,000 ಸರಿ ಅಂದ್ಕೊಂಡಿರ್ತೀನಿ ನಾನು, ಈ ತಾಲೂಕಲ್ಲಿ ಇಷ್ಟು ಜನ ಲೀಡರ್ಗಳಿದ್ದಾರೆ, ಇಷ್ಟೆಲ್ಲ ಬಂದು ಹೋಗ್ತಾ ಇದ್ದಾರೆ, ಇದನ್ನು ಸರಿ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ನಾನು ಅಂದ್ಕೊಂಡು ಹೋಗ್ತಾ ಇದ್ದೆ, ಬರ್ತಾನೆ ಇದ್ದೆ. ಈ ಬೈಪಾಸ್ ಬಿಟ್ಟು ಮುಂದಕ್ಕೆ ಹೋದ್ರೆ ಕೆರೆ ಕೋಡಿ ಸ್ಯಾಂಕ್ಷನ್ ಆಗಿ ಕೆಲಸ ಮಾಡಿರಲಿಲ್ಲ, ಪೆಂಡಿಂಗ್ ಬಿದ್ದಿತ್ತು. ಆದರೆ ಹುಸೇನ್ ಮತ್ತು ಇವ್ರ ತಂಡದವರು ಅವತ್ತು ಗಲಾಟೆ ಮಾಡಿದ್ರು ಒಂದು ತಿಂಗಳ ಹಿಂದೆ. ಇಲ್ಲಿ ಭಾಳ ಭಾಳ ಜನ ಬಿದ್ದೋಗಿ ಕಾಲಲ್ಲಿ ಮುರ್ಕೊಂಡಿದ್ದಾರೆ ಅಲ್ಲಿ. ಆದರೂ ದೊಡ್ಡ ದೊಡ್ಡ ವ್ಯಕ್ತಿಗಳು ಓಡಾಡ್ತಾರೆ ಅಲ್ಲಿ. ಕಲ್ಲೆಲ್ಲ ಜಾರ್ಬಿಟ್ಟು ನೈಸ್ ಆಗ್ಬಿಟ್ಟು ಬಿದ್ದೋಗೋದೆ. ನಾನು 2-3 ಸರಿ ಬಿದ್ದೋಗ್ತಿದ್ದೆ. ನಾನು ಜಯಣ್ಣ ಸರ್ ಡೈಲಿ ಅದರಲ್ಲೇ ಬರೋದು ನಾವು. ನಾನಾದ್ರೂ ಹಿಂಗೆ ಆಪ್ಷನ್ ಇದೆ, ಅವರು ಅದರಲ್ಲೇ ಹೋಗ್ಬೇಕು. ಆದರೆ ಅದನ್ನು ಸ್ಯಾಂಕ್ಷನ್ ಆಗಿ ಅದನ್ನು ಯಾರೂ ಕೇಳಿರಲಿಲ್ಲ, ಹಂಗೆ ಇಟ್ಕೊಂಡ್ಬಿಟ್ಟಿದ್ರು ಅದನ್ನು. ದುಡ್ಡು ಸ್ಯಾಂಕ್ಷನ್ ಆಗಿ ಸರ್ಕಾರದಲ್ಲಿ ಅದನ್ನೇ ಯಾರಿಗೂ ಹೇಳದೆ ಮಾಡದೆ ಹಂಗೆಯೇ ಇಟ್ಕೊಂಡು ಅದನ್ನೇನೋ ಮ್ಯಾನೇಜ್ ಮಾಡೋಕೆ ಏನೋ ಮಾಡಿದ್ದಾರೆ, ಹೋರಾಟ ಮಾಡಿದ್ದೀವಿ ಅಂತ. ವಾರಕ್ಕೆ ಕೆಲಸ ಸ್ಟಾರ್ಟ್ ಆಗಿ ಕೆಲಸ ಆಗ್ತಾ ಇದೆ. ಇನ್ನೆಲ್ಲ ಒಂದು ತಿಂಗಳಲ್ಲಿ 15 ದಿನದಲ್ಲಿ ಕೆಲಸ ಮುಗ್ದೋಗ್ತಾ ಇದೆ. ಸೊ ಅವತ್ತು ನಾನು ಅದನ್ನು ನೋಡಿ ಭಾಳ ಸಂತೋಷ ಆಯ್ತು ನನಗೆ. ಸೊ ಒಂದು ಸಂಘಟನೆ ಏನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾರೆ, ಅದು ನನಗೆ ಭಾಳ ಇಷ್ಟ ಆಯಿತು. ಈ ಥರದ ಕೆಲಸಗಳು ಮಾಡಬೇಕಾಗಿರೋದು, ಸಾರ್ವಜನಿಕ ಕೆಲಸಗಳು, ರಸ್ತೆಗಳು, ಚರಂಡಿಗಳು, ನೀರು, ಶಾಲೆ, ಈ ಥರದ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಜನಮಾನಸದಲ್ಲಿ ಭಾಳ ಶಾಶ್ವತವಾಗಿ ಅವ್ರ ಹೆಸರು ಉಳಿತದೆ. ಇದಂತೂ ಬಹಳಷ್ಟು ಅಭಿನಂದನಾರ್ಹ. ಅಲ್ಲೇನು ಸೇತುವೆಗಾಗಿ ನೀವು ಮಾಡಿದ ಹೋರಾಟ ಒಳ್ಳೆ ಹೋರಾಟ ಅದು.
ಮೇಲ್ಸೇತುವೆ.
ಈಗ ಸೇತುವೆ ಆಗಿ ಇನ್ನೆಲ್ಲ 15 ತಿಂಗಳಲ್ಲಿ ನಮಗೆಲ್ಲ ಜನ ಓಡಾಡೋಕೆ ಬಿಡ್ತಾರೆ.
ಹೌದು ಹೌದು, 1ನೇ ತಾರೀಕು.
ನಾನು ಗೊತ್ತಿದ್ದಂಗೆ ಒಂದು 5-6 ಜನ ಕಾಲು ಬಿದ್ದು ಕಾಲು ಮುರ್ಕೊಂಡಿದ್ದಾರೆ.
ಹೌದು.
ಅದಕ್ಕಾಗಿ ಇವ್ರ ಹೋರಾಟಕ್ಕಾಗಿ ನಾನು ವೈಯಕ್ತಿಕವಾಗಿ ಮತ್ತು ಈ ಭಾಗದಲ್ಲಿ ಓಡಾಡ್ತಕ್ಕಂಥವ್ರು ಪರವಾಗಿ, ಭಾಳ ಜನ ಓಡಾಡಿರ್ತಾರೆ, ಲಕ್ಷಾಂತರ ಜನ ಇದುವರೆಗೂ ಕೂಡ, ಅವರೆಲ್ಲರ ಪರವಾಗಿ ಹುಸೇನ್ ಮತ್ತು ಅವ್ರ ತಂಡಕ್ಕೆ ಆ ಹೋರಾಟ ಮಾಡಿ ಆ ಕೆಲಸ ಆಗ್ಲಿಕ್ಕೆ ಸಹಕರಿಸಿದ್ದಕ್ಕಾಗಿ ಈ ಸಂದರ್ಭದಲ್ಲಿ, ಈ ಸ್ವಾಗತ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಕಾರ್ಯಕ್ರಮದಲ್ಲಿ ಮೇಡಮ್ ಮಾತಾಡ್ತಾರೆ. ಬರೆಯಲಿದ್ದೀರಿ. ಈ ಸಂಬಂಧ ನಿಮಗೆ ಶುಭಾಶಯಗಳನ್ನು ಹೇಳಿ ಒಂದಷ್ಟು ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಕೊಡಬೇಕು ಅಂತೇಳಿ ತಾಲೂಕಿನಾದ್ಯಂತ ಎಲ್ಲ ಸರ್ಕಾರಿ ಪ್ರೌಢಶಾಲೆಗಳಿಗೂ, ಬಹುಶಃ ಎಲ್ಲ ಪ್ರೌಢಶಾಲೆಗಳ ಮಕ್ಕಳಿಗೂ ಕೂಡ ಪರೀಕ್ಷಾ ಸಾಮಗ್ರಿಗಳನ್ನು ಕೊಟ್ಟು ಸಹಕರಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಮುಳಬಾಗಿಲು ತಾಲೂಕಿನ ಕನ್ನಡ ರಕ್ಷಣಾ ವೇದಿಕೆ ತಂಡದವರು ಇವತ್ತು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ.
ಚೆನ್ನಾಗಿ. ಹ್ಮ್ ಹ್ಮ್
ಮೊನ್ನೆ ಫೋನ್ ಮಾಡಿದರು ಹುಸೇನ್ರವರು, ಸರ್ ಈ ಥರ ಬರ್ತಾ ಇದ್ದೀವಿ ಅಂತ. ಆಯ್ತು ಬರಪ್ಪ ಅಂತ ಹೇಳಿದ್ರು ಅವರು.
ಹ್ಮ್
ಇವತ್ತು ಈ ಸಂಬಂಧವಾಗಿ ಆದರೂ ನಾವು ಪ್ರಿಪರೇಷನಲ್ಲಿ ಇದ್ದೀವಿ. ನಾವು ಐದೈದು ನಿಮಿಷ ಕೂಡ ನಾವು ಟೈಮ್ ವೇಸ್ಟ್ ಮಾಡೋಗಿಲ್ಲ. ಹಾಗಾಗಿ ಬೇಗ ಮುಗಿಸ್ಬಿಟ್ಟು ಕಾರ್ಯಕ್ರಮನ ಹೇಳ್ಬೇಕು ಅಂತ ಹೇಳ್ತೀವಿ. ಆಯ್ತು, ಹಂಗೆ ಮಾಡೋಣ ಸರ್ ಅಂತ ಹೇಳಿದ್ದಾರೆ. ಈ ಸಂಬಂಧ ಈಗಾಗಲೇ ಇದುವರೆಗೂ ಇಂಗ್ಲೀಷ್ ಸಬ್ಜೆಕ್ಟ್ ಮುಗಿದು ಈಗ ಮ್ಯಾಥ್ಸ್ ಸ್ಟಾರ್ಟ್ ಆಗುತ್ತೆ. ಆ ಗ್ಯಾಪಲ್ಲಿ ಒಂದು 10 ನಿಮಿಷದಲ್ಲಿ ಈ ಕಾರ್ಯಕ್ರಮನ ಮುಗಿಸಿ ಇದು ಮಾಡೋಣ ಅಂತ. ಈ ಸಂಬಂಧ ತಮ್ಮೊಂದಿಗೆ ತಮಗೆ ಒಂದಷ್ಟು ಆರೈಕೆಗಳನ್ನು ಮಾಡಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ, ಆಮೇಲೆ ಈ ಪರೀಕ್ಷಾ ಸಂಬಂಧವಾಗಿ ಒಂದು ಲೇಖನ ಸಾಮಗ್ರಿಗಳನ್ನು, ಪರೀಕ್ಷೆ ಪೂರಕ ಸಾಮಗ್ರಿಗಳನ್ನು ಕೊಡಕ್ಕೆ ಬಂದಿದ್ದಾರೆ. ಮುಳಬಾಗಲ್ ತಾಲೂಕಿನ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಹುಸೇನ್ ರವರು. ಅವರಿಗೆ ಕಾರ್ಯಕ್ರಮಕ್ಕೆ ಆಧಾರದ ಸ್ವಾಗತಗಳನ್ನು ಬಯಸ್ತಾ ಇದ್ದಾರೆ. ಬರನಂದೀಶ್ ಮುತ್ತಿನಂಥ ಮಾತುಗಳು. ಜಯಪ್ಪನವರು ವಕೀಲರು, ಖ್ಯಾತ ವಕೀಲರು ಮುಳಬಾಗಲು. ಸೊ ಅವರು ಕೂಡ ಆಗಮಿಸಿದ ನಮ್ಮೊಂದಿಗೆ, ಅವ್ರಿಗೆ ಆಧಾರದ ಸ್ವಾಗತಗಳನ್ನು ಬಯಸ್ತಾ ಇದ್ದೀವಿ.
ಚೆನ್ನಾಗಿ ಬರೀ ಎಕ್ಸಾಮ.
ಆಮೇಲೆ ಬಾಲಾಜಿ ಅವರು, ಅವ್ರಿಗೆ ಆಧಾರದ ಸ್ವಾಗತಗಳನ್ನು ಬಯಸ್ತಾ ಇದ್ದೀವಿ.
ಚೆನ್ನಾಗಿ ಬರೀಬೇಕಮ್ಮ ಎಕ್ಸಾಮು.
ಗೊತ್ತಿರ್ತಕ್ಕಂಥವ್ರು. ಸೊ ಅವ್ರಿಗೆ ಆಧಾರದ ಸ್ವಾಗತಗಳನ್ನು ಬಯಸ್ತಾ ಇದ್ದೀವಿ. ಆಮೇಲೆ ಇದ್ರಿಸ್ ಪಾಷಾ ಅವರೊಂದಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ, ಅವ್ರಿಗೆ ಆಧಾರದ ಸ್ವಾಗತಗಳನ್ನು ಬಯಸ್ತಾ ಇದ್ದೀವಿ. ವಿರೂಪಾಕ್ಷಿ ಗ್ರಾಮಸ್ಥರು ಬಹುಶಃ ಎಲ್ಲ ನೋಡಿರ್ತಾರೆ. ಜಾವೇದ, ಜಾಹಿದ್. ಬಂಧುಗಳೇ, ಕನ್ನಡಪರ ಸಂಘಟನೆಗಳು ತಾಲೂಕಿನಲ್ಲಿ ಕನ್ನಡಪರ ಕಾರ್ಯಕ್ರಮಗಳು ಜೊಕೊಂಡು ಬರೀ ಒಂದೇ ವ್ಯೂವಲ್ಲಿ ಹೋಗೋದು, ಬರೀ ಒಂದಕ್ಕೆ ಮಾತ್ರ ಸೀಮಿತ ಆಗ್ತದೆ.